ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಇಲ್ಲಿ ಆನಿಯನ್ ಕಟ್ ಮಾಡಕತ್ತಾರ್ರಿ. ಇವತ್ತು ನಮ್ದು ಲಂಚ್ದಾಗ ಆಲೂ ಪರಾಟ ಇದ್ದಿ ನೋಡ್ರಿ. ಇದ್ರಾಗ ಆಲೂಗಡ್ಡೆ ಐತ್ರಿ, ಬಾಯ್ಲ್ ಮಾಡಕ್ ಇಟ್ಟಾರಿ ನಮ್ಮ ಮಮ್ಮಿ. ಇದು ಟೀ ರೀ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ನೀವು ಏನು ಮಾಡತ್ತೀರಿ? ಮಮ್ಮಿ, ಏನು ಮಾಡಿದ್ದೀರಿ ನೀವು?
ಉಳ್ಳಾಗಡ್ಡಿ ಕಟ್ ಮಾಡಕತ್ತೀನಿ. ಈಗ ಆಲೂ ಪರಾಟ ಮಾಡಕ್ ಬೇಕಲ್ಲ. ನಾಲ್ಕು ತೊಗೊಂಡೀನಿ.
ನಾಲ್ಕು ರೀ.
ಇವತ್ತು ಬ್ರೇಕ್ಫಾಸ್ಟ್ ಲಂಚ್ ಇದೆ ನಿಮ್ಮದು. ಹೌದಿಲ್ಲ? ಇದು ಚಹಾ ಮಾಡಕತ್ತೀನಿ ನೋಡಿ.
ಇದು ಚಾ ನೋಡ್ರಿ ಫ್ರೆಂಡ್ಸ್.
ಇದು ಆಲೂಗಡ್ಡೆ.
ಇದು ಮತ್ತೆ ಆಲೂಗಡ್ಡೆ ರೀ.
ಅದು ಹಾಕಿದ್ದೀನಿ. ಇದು ರೈಸ್ ಐತಿ, ಇದು ಬಿಸಿ ಮಾಡಕತ್ತೀನಿ ಸ್ವಲ್ಪ.
ಇಲ್ಲಿ ರೈಸ್ ಐತೆ ನೋಡ್ರಿ, ಇಲ್ಲಿ ಬಿಸಿ ಮಾಡಕ್ಕೆ ಇಟ್ಟಿನ್ರಿ ರೈಸ್ ಅದು.
ಇದು ಸ್ವಲ್ಪ ಲಟ್ಸಕ್ಕಂತ ಹೇಳಿ ಹಿಟ್ಟು ತಕ್ಕೊಂಡಿನಿ. ಇದು ಉಪ್ಪಿನ ಬಾಟಲ್ ಅಲ್ಲಿ ಹಿಟ್ಟು ನಾದಿಟ್ಟಿನಿ.
ಇದು ಉಪ್ಪಿನ ಬಾಟ್ಲಿ. ಇದ್ರಾಗ ಇದು ಇಟ್ಟಾರ ನೋಡ್ರಿ, ಡೋ ಡೋ ಇಟ್ಟಾರ್ರಿ ಫ್ರೆಂಡ್ಸ್. ಇಲ್ಲಿ ಪರಾಟ ಮಾರಕ್ ರೀ. ನೋಡ್ರಿ ಫ್ರೆಂಡ್ಸ್, ಇದು ಅದೊಂದು ಒಂದು ಬಿಸಿಲು ಐತ್ರಿ.
ಒಂದು ವಿಸಲ್ ಆತೀಗ.
ಇನ್ನ ಒಂದು ಎರಡು ಮೂರು ಆಗ್ಬೇಕಿಲ್ರಿ ಮಮ್ಮಿ?
ಸಿಂಕ್ನಾಗ ನೋಡಿ ಎಷ್ಟು ಕಸ ಐತಿ. ಇಷ್ಟು ಭಾಂಡೆ ತಿಕ್ಕಬೇಕು, ಇಷ್ಟು ಕಸ ಬಂದೈತಿ. ಬಾಟಲ್ಸ್ ಎಲ್ಲ ವಾಶ್ ಮಾಡಿರ್ತೀನಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ನಿನ್ನೆ ಪೂರಾ ಕಿಚನ್ ಕ್ಲೀನ್ ಮಾಡ್ಯಾರ ನೋಡ್ರಿ. ಎಷ್ಟು ಚಂದ ಕಾಣತೈತಿ ನೋಡ್ರಿ ಫ್ರೆಂಡ್ಸ್.
ಇದ್ರೊಳಗಿಂದ ಆಮೇಲೆ ಏನೋ ಒಂದು ಬ್ಲಾಗ್ ಮಾಡ್ತೀನಿ, ಇದ್ರೊಳಗೆ ಏನೇನು ಇಟ್ಟೀನಿ ಹೌದಿಲ್ಲ?
ಹಾ,
ಎಲ್ಲ ಕ್ಲೀನ್ ಮಾಡೀನಿ ಫುಲ್.
ಇದು ಪೂರಾ ಕ್ಲೀನ್ ಮಾಡಿಟ್ಟಾರ ನೋಡ್ರಿ ನಮ್ಮ ಮಮ್ಮಿ. ಇದು ಮಾಡಿ ತೋರಿಸ್ತೀನಿ ರೀ, ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಬಿಸಿಲು ಆಗ್ಲಕತ್ತೈತಿ ನೋಡ್ರಿ ಫ್ರೆಂಡ್ಸ್.
ಬಸ್ ಇಷ್ಟು ಕಟ್ ಮಾಡಿ ನೋಡಿ. ಇದು ಹಾಕ್ತಲ್ಲ.
ಹಾ, ಕಟ್ ಮಾಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮಿದು ಬಿಜಾಪುರಿನ ಕ್ಲೈಮೇಟ್ ರೀ ಪೂರಾ ಹೆಂಗೈತಿ ನೋಡ್ರಿ ಫ್ರೆಂಡ್ಸ್.
ಎರಡು ವಿಸಲ್ ಹಾಕ್ಬೇಕಿದು. ಚಹಾ ಆಗೈತೆ, ಉಳ್ಳಾಗಡ್ಡಿ ಇಲ್ಲಿ ಕಟ್ ಮಾಡಿಟ್ಟಿನಿ. ಸುಮನ್ ಬಂದಾನ, ಜಲ್ದಿ ರೆಡಿ ಆಗೋ ಟೈಮ್ ಆಗುತ್ತೆ ಸ್ಕೂಲಿಂದು.
ದಾರ ಹೋಗಿರಿ ದಾರ.
ಹಾಂ, ಬಾತ್ರೂಮ್ನಾಗ ಈಗ ಹೋಗಿ ಬಂದು ನೀನು ರೆಡಿ ಆಗ್ತೇನ? ನೀರು ಬಿಸಿ ಆಗಿತ್ತಲ್ಲ? ಹಾಯ್ ಅಂತ ಹೇಳಿ ಎಲ್ಲ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಿ?
ಬ್ಲಾಗ್ ನೀನೇ ಸ್ಟಾರ್ಟ್ ಮಾಡಿಲ್ಲ ಇವತ್ತು? ಎಲ್ಲ ಕ್ಲೀನ್ ಮಾಡೀನಿ ರೀ ನಿನ್ನೆ ಪೂರ. ಭಾಳ ಅಂದ್ರೆ ಒಳಗೆ ಗಲೀಜಾಗಿತ್ತು. ಈಗ ಮೂರನೇ ವಿಸಲ್ ರೀ ಇದು, ಒಂದು 5 ವಿಸಲ್ ಆಗ್ಬೇಕಿದು.
ಅದು ಫ್ರೆಂಡ್ಸ್
ಒಗ್ಗಿ ಬರಾಕತ್ತೈತಿ, ಹೆಂಗೆ ಮಾಡಾಕತ್ತ ನೋಡ್ರಿ ನೋಮನ್. ಕ್ಲೈಮೇಟ್ ಫುಲ್ ಕೂಲ್ ಐತೆ.
ನೋಡ್ರಿ ಫ್ರೆಂಡ್ಸ್, ಪೂರಾ
ಹಾಂ, ಈ ಒಂದು ಪ್ಲೇಟ್ ಮುಚ್ಚನ ತೊಗೊಂಬ ಒಂದು.
ಪೂರಾ ನಂದು ಕೈ ಇದಾಗ್ಬಿಟ್ಟೈತಿ.
ಚಾ ಆಗಿತ್ತು ನೋಡ್ರಿ, ರೆಡಿ ಆಗಿತ್ತು ಚಾ.
ಬಿಸಿ ಬಿಸಿ ಚಾ, ಬಿಸಿ ಬಿಸಿ ಆಲೂ ಪರೋಟ ಇವತ್ತು ಜೋರೈತೆ.
ತಗೋರಿ ಮಮ್ಮಿ.
ತೊಳೆದು ಇಡಬೇಕು, ದೊಡ್ಡದು ಕೊಟ್ಬಿಟ್ಟೆಲ್ಲ. ನೋಡ್ರಿ, ಚಾ ರೆಡಿ ಆಯ್ತು, ಬಂದ್ ಮಾಡ್ತೀನಿ ಸ್ಟವ್.
ಫ್ರೆಂಡ್ಸ್, ನಾ ಹೊಲಕ್ಕೆ ಬಂದೇನ್ರಿ. ಇಲ್ಲಿ ನಂದು ಸೈಕಲ್ ಐತೆ ನೋಡ್ರಿ ಫ್ರೆಂಡ್ಸ್, ಸೈಕಲ್. ಮತ್ತೆ ಇಲ್ಲಿ ನೋಡ್ರಿ ಫ್ರೆಂಡ್ಸ್ ಪೂರಾ. ಈಗ ನಾ ಸ್ಕೂಲಿಗೆ ಹೋಗ್ತೀನಿ ರೀ ಫ್ರೆಂಡ್ಸ್. ಈಗ 8 ಓ ಕ್ಲಾಕ್ ಐತ್ರಿ, ನಾ 9 ಓ ಕ್ಲಾಕಿಗೆ ಹೋಗ್ಬೇಕ್ರಿ ಸ್ಕೂಲಿಗೆ ಫ್ರೆಂಡ್ಸ್. ಮನೆಗೆ ಬಂದೇನ್ರಿ, ಮತ್ತು ಮ್ಯಾಲೆ ಹೋಗ್ತೀನಿ ತಡ್ರಿ ಫ್ರೆಂಡ್ಸ್ ಈಗ ನಾ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ದು ಇಲ್ಲಿ ಪ್ಲಾಂಟ್ಸ್ ಐತ್ರಿ, ಪ್ಲಾಂಟ್ಸ್. ನಮ್ಮ ಪೂರಾ ಪ್ಲಾಂಟ್ಸ್ ಸೆಕ್ಷನ್ ರೀ ಇದು. ಈಗ ಫ್ರೆಂಡ್ಸ್ ನಾ ಮ್ಯಾಲೆ ಬಂದೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಫುಲ್ ಕೋಲ್ಡ್ ಕ್ಲೈಮೇಟ್ ಐತಿ ನೋಡ್ರಿ ಇಲ್ಲಿ ಬಿಜಾಪುರದಾಗ. ಅಲ್ಲಿ ನಮ್ಮ ಮಜಿದ್ರಿ. ಬೆಸ್ಟ್ ಇದು ಕ್ಲೈಮೇಟ್ ಮತ್ತು ಸಿಮ್ರಿ ರೀ. ಇಲ್ಲಿ ನೋಡ್ರಿ ಸನ್ ಇಲ್ಲಿ. ಮಮ್ಮಿ, ಈಗ ನೀವು ಇದು ಮಾಡತ್ತೀರಿ ಏನ್ರಿ ಇದು?
ಹ್ಞೂ, ಬೇಯ್ಸಕ್ಕಿಟ್ಟಿದ್ದಲ್ಲ, ಎಷ್ಟು ಮಸ್ತ್ ಇದಾಗ ನೋಡ್ರಿ, ಸಾಫ್ಟಾಗಿ. ಇಲ್ಲೇ ಗ್ರೀನ್ ಚಿಲ್ಲಿ ಕಟ್ ಮಾಡೀನಿ, ಮತ್ತಿದು ಕೊತ್ತಂಬರಿ, ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿಟ್ಟಿನಿ.
ಕೊತ್ತಂಬರಿ, ಆನಿಯನ್.
ಈಗ ನೋಡ್ರಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್. ಸಿಂಕ್ನಾಗ ಇಟ್ಟೀನಿ ರೀ ಇದು ಕುಕ್ಕರ್ ತಣ್ಣಗಾಗಲಿ ಅಂತ ಹೇಳಿ. ಮತ್ತು ಇದ್ರೊಳಗೆ ಏನೇನು ಮಿಕ್ಸ್ ಮಾಡ್ತೀನಿ ತೋರಿಸ್ತೀನಿ ನಿಮಗೆ.
ನೋಡ್ರಿ ಫ್ರೆಂಡ್ಸ್, ಇದು ಉಳ್ಳಾಗಡ್ಡೆ ಪೂರ ಇದು ಮಾಡ್ಯಾರ್ರಿ. ಏನಾಯ್ತ್ರಿ ಇದು?
ಮಸ್ತ್ ಆಗೈತೆ ನೋಡಿ. ಇದ್ರ ಥರ ಆಗಬೇಕು, ಇದೇ ಥರ ಬೇಯಿಸ್ಬೇಕು ಆಲೂಗಡ್ಡೆಗೆ. ಹೋಗಿ ಜಲ್ದಿ ರೆಡಿ ಆಗಿ ನೀನು. ಆಲೂಗಡ್ಡೆ ಎಲ್ಲ ಸಿಪ್ಪೆ ಎಲ್ಲ ತೆಗ್ದೀನಿ. ಈಗ ಇದ್ರೊಳಗೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಒಂದು 4 ಉಳ್ಳಾಗಡ್ಡಿ ಕಟ್ ಮಾಡಿದ್ದೆ, ಅದು ಹಾಕಾಕತ್ತೀನಿ. ಇದು ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ ರೀ ಇದು ಆಲೂ ಪರೋಟ ಅಂದರೆ. ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಇದ್ರ ಜೊತೆ ಮೊಸರು, ಇಲ್ಲಾಂದರೆ ಉಪ್ಪಿನಕಾಯಿ, ಇಲ್ಲಾಂದರೆ ಚಹಾ, ಏನಾರು ಒಂದಿರ್ಬೇಕು. ನಮಗೆ ಚಹಾ ಮತ್ತು ಆಲೂ ಪರೋಟ ಇಷ್ಟ ಆಗುತ್ತೆ. ಮಕ್ಕಳಿಗೆ ಜಾರು ಮೇಡಮ್ಗೆ ಸಾಸು, ಮಗನಿಗೆ ಮೊಸರು, ಹಸ್ಬೆಂಡ್ಗೆ ಮೊಸರು. ಈಗ ಇದ್ರೊಳಗೆ ಏನೇನು ಹಾಕ್ತೀನಿ ತೋರಿಸ್ತೀನಿ ನಿಮಗೆ. ಫಸ್ಟ್ ಸಾಲ್ಟ್ ಹಾಕ್ತೀನಿ ಇದಕ್ಕೆ. ಇದು ಬೇಡ. ಅರಿಶಿನ ಹಾಕಕತ್ತೀನಿ ನೋಡಿರಿ, ಒಂದು ಚಮಚ ಅಷ್ಟು ಹಾಕ್ತೀನಿ. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕ್ತೀನಿ ನೋಡಿರಿ. ಇದ್ರೊಳಗೆ ಸ್ವಲ್ಪ ಪೌಡ್ರ್ ಮಾಡಿಟ್ಟಿದ್ದೆ ಜೀರಿಗೆ ಪೌಡ್ರಂದು, ಸ್ವಲ್ಪ ಇಷ್ಟು ಹಾಕಿ ನೋಡಿರಿ. ಈಗ ಎಲ್ಲ ಮಿಕ್ಸ್ ಮಾಡೋದು ಕರೆಕ್ಟಾಗಿ ಕೈಲಿಂದನೇ ಮಿಕ್ಸ್ ಮಾಡ್ತೀನಿ ನಾನು, ಮಾಡಿ ಸಿಗ್ತೀನಿ ರೀ. ಹಾಂ, ಈಗ ನೋಡಿರಿ ಫ್ರೆಂಡ್ಸ್, ಪರಾಠ ರೆಡಿ ಆಗತ್ತಾವ. ಮಕ್ಕಳು ಟಿಫಿನ್ ತೊಗೊಂಡು ಹೋದರು, ನಾಷ್ಟ ಮಾಡಿಲ್ಲ ಅವರು, ಚಹಾ ಕುಡ್ದಷ್ಟೇ ತೊಗೊಂಡು ಹೋಗ್ಯಾರ. ಈಗ ಇಷ್ಟೆಲ್ಲ ರೆಡಿ ಮಾಡಿ ನೋಡಿರಿ ಪರಾಟ. ಸಾಕಷ್ಟು ಸಲ ನಾನು ತೋರಿಸೀನಿ ಫುಲ್ಲು, ನೀವು ಹೋಗಿ ಚೆಕ್ ಮಾಡ್ಬೋದು, ವಿಡಿಯೋ ನೋಡ್ಬೋದು ನೀವು. ಆಲ್ರೆಡಿ ಇದಾವೆ, ನಾನು ತೋರಿಸೀನಿ ಎಲ್ಲ ಸ್ಟಫಿಂಗ್ ಮಾಡೋದು ಆಲೂಗಡ್ಡೆದು. ಹಾಗಾಗಿ ಇವತ್ತು ನಾನು ಡೈರೆಕ್ಟ್ ಪರಾಠ ಮಾಡೋದು ತೋರ್ಸಾಕತ್ತೀನಿ ನೋಡಿರಿ. ಇಷ್ಟು ಸ್ಟಫಿಂಗ್ ಐತೆ, ಭಾಳ ಟೇಸ್ಟಿಯಾಗಿ ಆಗ್ತಾವೆ. ಸ್ಟಫಿಂಗ್ ಜಾಸ್ತಿ ಇರ್ಬೇಕು ರೀ ಆಲೂಗಡ್ಡೆದು, ಹಂಗಂದ್ರೆ ಪರಾಠ ಮಸ್ತ್ ಆಗ್ತಾವೆ. ಸ್ವಲ್ಪ ಹಾಕಿದರೆ ಅಷ್ಟು ಟೇಸ್ಟ್ ಸರಿ ಬರಲ್ಲ. ಬ್ರೇಕ್ಫಾಸ್ಟಿಗೆ ಇದು ಭಾಳ ಸೂಪರ್ ರೆಸಿಪಿ ನೋಡಿರಿ. ಒಂದೆರಡು ಇಲ್ಲಾಂದರೆ ಒಂದು ತಿಂದರೆ ಸಾಕಿದು.
ಇದು ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ್, ಇದು ಒಂದು ಪರಾಠ ರೆಡಿ ಆಯ್ತು. ಪರಾಠ ಮಾಡಿ ಇಷ್ಟೆಲ್ಲ ನೋಡ್ರಿ ಸಾಮಾನು ಎಲ್ಲ ತೊಳಿಬೇಕು. ಭಾಂಡೆ ಇದು ಒಂದು ಡಬ್ಬಿ ಇಷ್ಟು ಕ್ಲೀನ್ ಮಾಡಿಟ್ಟೇನಿ. ಪರಾಠ ರೆಡಿ ಆಗ್ಯಾವ. ಇದು ಒಂದು ಲಾಸ್ಟ್ ಸಣ್ಣದು ಮಾಡೀನಿ. ಈಗೆಲ್ಲ ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೋಬೇಕು. ಈಗ ನೋಡಿರಿ ಫ್ರೆಂಡ್ಸ್, ಆಲೂ ಪರೋಠ ಮಾಡಿಂದ ಇಷ್ಟು ಭಾಂಡೆ ಆಗ್ಯಾವ. ಈಗೆಲ್ಲ ವಾಶ್ ಮಾಡಬೇಕಿದು. ಆಪ ಅಂತೂ ಅವರು ಹೊರಗಿಂದು ಅಷ್ಟೇ ತಿಕ್ ಹೋಗ್ತಾರೆ. ಇದು ಆಮೇಲೆ ಇದು ನಂದು ಎಲ್ಲ ಅಡುಗೆ ಮಾಡಿದ ಮೇಲೆ, ಯಾಕಂದರೆ ಅವ್ರು ಜಲ್ದಿ ಬಂತು ಬರ್ತಾರಲ್ಲ, 10, 10:30ಗೆ ಬರ್ತಾರೆ ಅವರು. ಹಿಂಗಾಗಿ ಇಷ್ಟು ಜಾಸ್ತಿ ಆಗಿಬಿಡ್ತಾವೆ. ಇದೆಲ್ಲ ನಾನು ಈಗ ತೊಳ್ಕೊಬೇಕು. ಈಗ ಫಸ್ಟ್ ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೊತೀನಿ. ಇದು ಕ್ಲೀನ್ ಮಾಡಿಕೊಂಡ್ರೆ ಇಲ್ಲಿ ಸ್ವಲ್ಪ ನಿಂದ್ರಾಕ ನನಗೆ ಮನ್ಸು ಬರ್ತಾ, ಇಲ್ಲಾಂದರೆ ಇದು ಗಲೀಜಿತ್ತಂದರೆ, ಮೆಸ್ಸಿ ಇದ್ರಂದರೆ ನನಗೆ ಒಟ್ಟು ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಂಗಿಲ್ಲ, ತಲೆ ಚಿಟ್ ಅನಿಸುತ್ತೆ ನೋಡಿರಿ, ಹೆಡ್ಡೇಕ್ ಆಗಿಬಿಡುತ್ತೆ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಆಲೂ ಪರೋಠ ರೆಡಿಯಾಗಿದೆ. ಅದ್ರ ಜೊತೆ ನಾನು ಸಾಸ್ ತೊಗೊಂಡೀನಿ. ನನಗೆ ಸಾಸ್ ಇಲ್ಲಾಂದರೆ ಮೊಸರು ಇಲ್ಲಾಂದರೆ ಉಪ್ಪಿನಕಾಯಿ ಇರಬೇಕು, ಒಟ್ಟು ಏನಾರ ಇದ್ರೊಳಗೆ ಇರಬೇಕು. ಈಗ ನಾನು ನಾಷ್ಟ ಮಾಡಿ ಈಗ ನಾವು ಮಾರ್ಕೆಟ್ ಬಂದೀವಿ ನೋಡಿರಿ ಫ್ರೆಂಡ್ಸ್. ಫ್ರೂಟ್ಸ್ ಆಗಲಿ ಎಲ್ಲ ಥರ ಐಟಮ್ಸ್ ಇಲ್ಲೇ ಸಿಗ್ತಾವೆ. ವಾರಕ್ಕೆ ಒಂದು ಸರಿ ಇಲ್ಲೇ ಸಂತೆ ಆಗುತ್ತೆ, ನಮಗಂತೂ ತುಂಬ ಖುಷಿ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಬರೋದು ಇಷ್ಟಪಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಏನೇನು ತೊಗೊತೀನಿ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಳ್ಳಿಲಿಂದ ಬರ್ತಾರೆ, ಇಲ್ಲೇ ಫ್ರೆಶ್ ಆಗಿ ಸಿಗುತ್ತೆ, ಹಾಗಾಗಿ ನಮಗೂ ಇಷ್ಟ ಆಗುತ್ತೆ. ಡೈರೆಕ್ಟ್ ತೋಟಲಿಂದ ಬರ್ತಾರೆ, APMCಲಿಂದ ತರಂಗಿಲ್ಲ ಇವರು. ಹಳ್ಳಿ ಜನ ಬಂದು ಇಲ್ಲಿ ಮಾರಕ್ಕೆ ಬರ್ತಾರಲ್ರಿ, ನಮಗೂ ತುಂಬ ಖುಷಿ ಆಗುತ್ತೆ ತೊಗೊಳಕ್ಕೆ. ಆಲೂಗಡ್ಡೆ, ಟೊಮ್ಯಾಟೊ ಮತ್ತು ಈ ಥರನೂ ಅಂಗಡಿ ಹಚ್ಚಿರ್ತಾರೆ, ತುಂಬ ಖುಷಿ ಆಗುತ್ತೆ ಈ ಥರ ನೋಡೋಕ್ಕೆ. ಈಗ ಏನೇನು ತೊಗೊತೀನಿ ನೋಡಿರಿ.
ಈಗ ನೋಡಿ ಫ್ರೆಂಡ್ಸ್, ಉಳ್ಳಾಗಡ್ಡೆ ತೊಗೊಂಡಿದ್ದು ಮತ್ತು ಇಲ್ಲಿ ಆಲೂಗಡ್ಡೆ, ಟೊಮೆಟೊ ಎಷ್ಟು ಫ್ರೆಶ್ ಆಗಿ ಮಸ್ತ್ ಅದ. ಹಾಂ, ಆಲೂ 2 ಕಿಲೋ 50.
टमाटर लो, बटाटा लो, टमाटर लाए।
ವಾರ ವಾರ ತೊಗೊಂತೀವಲ್ರಿ, ಪರಿಚಯ ಆಗ್ಬಿಟ್ಟಾರ ಅವರು. ಅವ್ರ ಹತ್ರನ ಹೋಗ್ತೀವಿ ನಾವು, ಯಾಕಂದ್ರೆ ಅವ್ರು ಕರೀತಾರೆ ನಮ್ಗೆ, ಬರ್ರಿ ಅಕ್ಕ ಅಂತೇಳಿ. ಈಗ ಟೊಮ್ಯಾಟೊ ಹಣ್ಣು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚಲೋ ಇದಾವೆ ನೋಡಿದ್ರೆ ಬಿಡಬಾರ್ದು, ಆ ಥರ ಟೊಮ್ಯಾಟೊ ಹಣ್ಣು ಇದಾವೆ. ಇದಕ್ಕೆ ಸ್ವಲ್ಪ ಸಕ್ಕರೆ ಇಲ್ಲಾಂದರೆ ಉಪ್ಪು ಹಚ್ಕೊಂಡು ತಿಂದ್ಬಿಟ್ರೆ ಅಷ್ಟು ಟೇಸ್ಟ್ ಆಗುತ್ತೆ ನೋಡ್ರಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ರೆಡ್ ಇದಾವೆ ಟೊಮ್ಯಾಟೊ ಹಣ್ಣು ಎಲ್ಲ ಇದಾವೆ. ಈಗ ಸೀದಾ ಮನೆಗೆ ಹೋಗ್ತೀನಿ. ಎಲ್ಲ ವೆಜಿಟೇಬಲ್ ತೊಗೊಂಡಿದ್ದಾಯಿತು. ಅಲ್ಲ, ಬೆಳ್ಳುಳ್ಳಿ ತೊಗೊಂಡಿನಿ, ಪೇಸ್ಟ್ ಇದ್ದಿಲ್ಲ, ಖಾಲಿ ಆಗಿತ್ತು, ಅದನ್ನು ತೊಗೊಂಡಿನಿ. ಮತ್ತು ಹೀರೆಕಾಯಿ ತೊಗೊಳಕತ್ತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ like, share, subscribe my channel. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye friends.